ದಿಬ್ಬೂರು ಹಾಲು ಉತ್ಪಾದಕರ ಸಹಕಾರ ಸಂಘದ 2024-25ನೇ ಸಾಲಿನ ವಾರ್ಷಿಕ ಸರ್ವಸದಸ್ಯರ ಸಾಮಾನ್ಯ ಸಭೆಯನ್ನ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರ ಮಾರ್ಗದರ್ಶನದಲ್ಲಿ ದಿನಾಂಕ 16-9-2025ನೇ ಮಂಗಳವಾರ ದಿಬ್ಬೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆ ಏರ್ಪಡಿಸಲಾಗಿತ್ತು. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು, ನಿರ್ದೇಶಕರು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟ, ಬೆಂಗಳೂರು ಉತ್ತರ ಶಿಬಿರ ಮತ್ತು ಶ್ರೀ ದಿಬ್ಬೂರು ಜಯಣ್ಣರವರು, ಮಾಜಿ ಅಧ್ಯಕ್ಷರು, ಶ್ರೀ ಅಪ್ಪಯ್ಯಣ್ಣರವರು, ಬಿಜೆಪಿಯ ಮುಖಂಡರು ಮತ್ತು ದಿಬ್ಬೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀ ಆಂಜಿನಪ್ಪರವರ ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಏರ್ಪಡಿಸಲಾಗಿತ್ತು. ಅತಿಥಿಗಳಾಗಿ ಶ್ರೀ ಪ್ರಸನ್ನಕುಮಾರ್ ವಿಪಿ, ಉಪವ್ಯವಸ್ಥಾಪಕರು, ಶ್ರೀ ಚಂದ್ರಪ್ಪರವರು, ಉಪಾಧ್ಯಕ್ಷರು, ದಿಬ್ಬೂರು ಹಾಲು ಉತ್ಪಾದಕರ ಕಾರ್ಯಕಾರಿ ಮಂಡಳಿಯ ಸದಸ್ಯರುಗಳಾದ ಶ್ರೀ ಡಿಎಸ್ ಜಯಣ್ಣ, ಶ್ರೀ ರಾಮಕೃಷ್ಣಯ್ಯ, ಶ್ರೀ ರಂಗರಾಜು, ಶ್ರೀ ಡಿಎ ರಮೇಶ್, ಶ್ರೀ ರಂಗಪ್ಪ, ಶ್ರೀಮತಿ ಸರಸ್ವತಮ್ಮ, ಶ್ರೀಮತಿ ಗಂಗಮ್ಮ, ಶ್ರೀ ಚಂದ್ರ ಮತ್ತು ಸಿಬ್ಬಂದಿ ವರ್ಗ, ಶ್ರೀ ಎಂ ಗಾಳಪ್ಪ ಮುಖ್ಯ ಕಾರ್ಯನಿರ್ವಾಹಕರು, ಶ್ರೀ ಡಿಎಂ ಪ್ರದೀಪ್ ಹಾಲು ಪರೀಕ್ಷಕರು, ಶ್ರೀಮತಿ ಸುಕನ್ಯಾ ಸಹಾಯಕಿ ಹಾಗೂ ದಿಬ್ಬೂರು ಮುಖಂಡರು, ಮಾಜಿ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರಿಗೆ ದಿಬ್ಬೂರು ಹಿರಿಯ ಗ್ರಾಮಸ್ಥರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರಿಗೂ ಅಚ್ಚುಕಟ್ಟಾಗಿ ಭೋಜನದ ವ್ಯವಸ್ಥೆ ಏರ್ಪಡಿಸಿದರು. ದಿಬ್ಬೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವಸದಸ್ಯರ ಸಾಮಾನ್ಯ ಸಭೆ ಯಶಸ್ವಿಯಾಯಿತು.
ಇದು ನಮ್ಮೂರಿನ ಹಾಲು ಉತ್ಪಾದಕರ ಸಂಘದ ಇವರು ಹಿರಿಯರು, ಹಿಂದೆಲ್ಲ ಅಧ್ಯಕ್ಷರಾಗಿದ್ದರು. ಡೈರಿನ ಉಳಿಸ್ಬೇಕಂತ ಭಾಳ ಕಷ್ಟಪಟ್ಟು ಹಿಂದೆ ಎಷ್ಟು ಗಲಾಟೆಗಳಾಗ್ಯವೆ, ಅವೆಲ್ಲ ಮುಗಿಸ್ಕೊಂಡು ಒಳ್ಳೆ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ರು. ಈ ಕೊನೆ ಅಧ್ಯಕ್ಷರಾಗಿ ನಾವು ಅದಕ್ಕೋಸ್ಕರ ಎಲ್ಲ ಲೋನ್ ಕೊಡ್ತೀವಿ ಅಂತ ಹೇಳಿದರು. ಕೊಡ್ಸೋಕ್ಕೆಲ್ಲ ಏರ್ಪಾಡು ಮಾಡ್ತಾಯಿದ್ದೀವಿ. ಒಂದು
ನೀವೇನು ಭರವಸೆ ಕೊಟ್ರಿ ಸದಸ್ಯರಿಗೆ?
ಯಾರು ತಗೊಂತೀರೋ ಅವ್ರಿಗೆಲ್ಲ ನಾವು ಕೊಡ್ತೀವಿ ಲೋನ್ ಅಂತ ಹೇಳಿದ್ವಿ. ಅಧ್ಯಕ್ಷರು, ಡೈರೆಕ್ಟ್ರೆಲ್ಲ ಬಂದಿದ್ದಕ್ಕೆ ನಮಗೆ ಖುಷಿ ಆಯಿತು. ನಮ್ಮ ಊರಿನ ಡೈರಿ ಇಂಪ್ರೂವ್ ಆಗ್ಬೇಕು ಅಂತೇಳಿ ನಾವು ಡೈರೆಕ್ಟ್ರ್ ಹತ್ರ ಕೇಳ್ಕೊಂಡು ಒಂದು ಮೇಲೆ ಒಂದು ಬಿಲ್ಡಿಂಗ್ ಕೊಡ್ತೀವಿ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಸ್ವಲ್ಪ ಹಾಲುಗಳೆಲ್ಲ ಕಮ್ಮಿ. ಈಗ ಒಂದು 15 ಲಕ್ಷ ಒಬ್ಬೊಬ್ಬ ರೈತರಿಗೆ ಕೊಟ್ಟು ಒಂದು ಐದಾರು ಜನಕ್ಕೆ ಲೋನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಮಾಡ್ತಾಯಿದ್ದೀವಿ, ಅನುಕೂಲತೆ.
ಇನ್ನೂ ಏನೇನು ಕಾರ್ಯ ಇದಾಗಬೇಕು ಇಲ್ಲಿ?
ಇಲ್ಲಿ ಪ್ರಮುಖವಾಗಿ ರೈತರು ನಮಗೆ ಸಪೋರ್ಟ್ ಕೊಡಬೇಕು. ರೈತರು ಸಪೋರ್ಟು ಸ್ವಲ್ಪ ಕಮ್ಮಿ ಇಲ್ಲಿ. ಯಾಕೆ ಅಂತಂದರೆ ಈ ಕಾಲೇಜ್ ಆಗಿರೋ ದೆಸೆಯಿಂದ, ಇಲ್ಲಿ ಸ್ವಲ್ಪ ಜಮೀನುಗಳೆಲ್ಲ ಕಮ್ಮಿ ಇರೋ ದೆಸೆಯಿಂದ ರೈತರುಗಳು ನಮಗೆ ಸಪೋರ್ಟ್ ಕೊಡ್ತಾಯಿಲ್ಲ. ಕೊಟ್ಟಿದ್ರೆ ಸ್ವಲ್ಪ ಇನ್ನು
ಎಷ್ಟು ಹಾಲು ಬರುತ್ತೆ ಇಲ್ಲಿ?
ಸರ್.
400 ಲೀಟ್ರ್ ಬರ್ತದೆ.
400.
ಡೈಲಿ 400 ಲೀಟ್ರು.
ಎಷ್ಟು ಜನ ಆಗ್ತಾರೆ?
16 ಜನ ಅಷ್ಟೇ ಹಾಲಾಗ್ತಾ ಇರೋದು.
ಇಲ್ಲಿ?
ಹ್ಞೂ.
16 ಜನ, ಹಾಂ.
16 ಜನ ಇವಾಗ ಹಾಲಾಗ್ತಿರೋದು. 180 ಮನೆ, 200 ಮನೆಗೆ 16 ಜನ ಹಾಲಾಗ್ತಾ ಇದ್ದೀವಿ.
ಹ್ಞೂ.
ಹ್ಞೂ.
ಡೈರೆಕ್ಟರ್ ಎಷ್ಟು ಜನ ಇರೋ ಟೋಟಲಿ?
ಡೈರೆಕ್ಟರ್ 11 ಜನ.
11 ಜನ. ತಮ್ಮ ಹೆಸರು?
ಆಂಜನಪ್ಪ.